ನಮಸ್ತೆ. ನಾನು ಒಂದು ಅತ್ಯಂತ ಅದ್ಭುತ ವಿಶೇಷವಾದ ಸನ್ನಿವೇಶನ ಬಹಳ ವರ್ಷಗಳ ನಂತರ ಹಂಪಿಲಿ ಇವತ್ತು ನೋಡ್ತಾ ಇದ್ದೀನಿ. ಈ ದೃಶ್ಯವನ್ನು ನಾವು ಸಾಮಾನ್ಯವಾಗಿ ಮಲೆನಾಡು ಭಾಗದಲ್ಲಿ ಮಾತ್ರ ಕಾಣಬಹುದು. ನಮ್ಮ ಕಡೆಗೆ ಬಯಲುಸೀಮೆ ಕಡೆಗೆ ಇದು ಕಾಣೋದು ತುಂಬ ಅಪರೂಪ. ಏನು ಅಂತ ತೋರಿಸ್ತೀನಿ ನೋಡಿ. ಇಲ್ಲಿ ಗಮನಿಸಬಹುದು, ಗುಡ್ಡಗಳು ಮೋಡಗಳಿಂದ ಮೇಘಗಳಿಂದ ಆವೃತವಾಗಿರ್ತಕ್ಕಂತಹ ವಿಶೇಷ ಸನ್ನಿವೇಶ ನಮ್ಮ ಬಯಲುಸೀಮೆ ಕಡೆ, ವಿಶೇಷವಾಗಿ ನಮ್ಮ ಹಂಪಿ ಕಡೆ ಅಂತೂ ಇಂಥ ದೃಶ್ಯ ನೋಡಲಿಕ್ಕೆ ಸಿಗೋದೇ ಇಲ್ಲ. ಯಾವಾಗೂ ಬಿಸಿಲು, ಬೇಸಿಗೆ, ಆ ಬಿಸಿಲಿಗೆ ಆ ಬಂಡೆಗಳು ಕಾದು ಹೋಗಿರುತ್ತೆ. ಅಂಥದ್ರಲ್ಲಿ ವಿಶೇಷವಾಗಿ ಇಂತಹ ದೃಶ್ಯವನ್ನು ನಾವಿಲ್ಲಿ ಇವತ್ತು ಕಾಣ್ತಾ ಇದ್ದೀವಿ. ತುಂಗಭದ್ರಾ ನದಿ, ನದಿಯ ಪಕ್ಕದಲ್ಲಿ ಇಲ್ಲಿ ಎದುರುಗಡೆ ಕಾಣಿಸ್ತಿರ್ತಕ್ಕಂಥದ್ದು ಋಷಿಮುಖ ಪರ್ವತ. ಆ ಪರ್ವತಕ್ಕೂ ಕೂಡ ಆ, ಮಂಜು ಆವರಿಸಿರ್ತಕ್ಕಂಥದ್ದು. ಇಂತಹ ಘಟನೆಗಳು, ಇಂತಹ ಸನ್ನಿವೇಶಗಳು ತುಂಬ ವಿರಳಾತಿ ವಿರಳ ಸಂದರ್ಭಗಳಲ್ಲಿ ಅಷ್ಟೇ ಸಿಗುತ್ತೆ. ಬಹಳ ವರ್ಷ ಆಗಿತ್ತು ಇಂತಹ ದೃಶ್ಯವನ್ನು ನಾವು ನೋಡಿ. ಬೆಳಗಿಂದ ಮಳೆ ಬಂದಿರೋದ್ರಿಂದ ಅತ್ಯಂತ ಅದ್ಭುತವಾದ ದೃಶ್ಯವನ್ನು ನೋಡಲಿಕ್ಕೆ ಸಾಧ್ಯವಾಗುತ್ತೆ.